ಬೆಳಿಗ್ಗೆ ಬೆಳಿಗ್ಗೆ ತಲೆಗೆ ಎಣ್ಣೆ ಹಾಕಿದ್ದೇನೆ, ಅದಕ್ಕೆ ನೋಡಿ ಬೋರ್ ಬೋರ್ ಕಾಣ್ತಿರ್ಬೋದು. ಯಾವತ್ತು ಎಲ್ಲ ಕಟ್ಟಿದ್ದೇನೆ ಎಣ್ಣೆ ಹಾಕಿ.
ಸರಿ ಎಣ್ಣೆ ಹಾಕಿ ಕಟ್ಟಿ
ಹಾಗೆ ನಮಗೆ ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿಗೆ ಬಂದಿದ್ದೇವೆ, ಇಲ್ಲಿ ರೋಡ್ ಸೈಡ್ ಹತ್ರ. ಅಂದರೆ ನಮಗೆ ಇದು ಬೇಕಿತ್ತು, ಪಲಾವ್ ಎಲೆ.
ಕಾಣುದೇ ಇಲ್ಲ,
ನಮ್ಮ ಮನೆಯಲ್ಲಿದ್ದು ದೊಡ್ಡ ಮರ ಆಗಿದೆ, ಅವತ್ತು ನಿಮಗೆ ತೋರಿಸಿದ್ದುಂಟಲ್ಲ, ಅದು ಎಟ್ಟೋಗುದಿಲ್ಲ, ದೊಡ್ಡ ಮರ ಆಗಿದೆ.
ಎಟಕುದೇ ಇಲ್ಲ ಈಗ. ನನಗೆ ಸ್ವಲ್ಪ ಇಲ್ಲಿ ಬೇಕಿತ್ತು.
ಹಾಗೆ ರೋಡ್ ಸೈಡಲ್ಲಿ ಇಲ್ಲಿ ಎಲ್ಲಾದರೂ ಸ್ವಲ್ಪ ಕೆಳಗಿದ್ರೆ ಅಂತೇಳಿ ನೋಡಲಿಕ್ಕೆ ಬಂದದ್ದು. ಇಲ್ಲಿ ವೆಹಿಕಲ್ ಹೋಗುವ ಜಾಗ ಅಲ್ಲ, ನಾವೇ ನಮ್ಮ ಈ ಒಂದು ನಾಲ್ಕೈದು ಮನೆ ಹೋಗುವ ಜಾಗ. ಹಾಗೆ ಉಂಟಾ ನೋಡಬೇಕು, ಉಂಟಾ? ಅಬ್ಬ ಹೋಯ್ದಲ್ಲ.
ಇಲ್ಲಿ ಮರ ಉಂಟು ಚಿಕ್ಕ ಚಿಕ್ಕದು ಇಲ್ಲಿ.
ಆಚೆ ಚಂದದಿರ್ಬೋದು ನಮ್ಮ.
ಅದೆಲ್ಲ ಕಟ್ ಮಾಡಿದ್ದಾರೆ ಅವತ್ತು ಇದು ಮಾಡುವಾಗ ಎಂತದ್ದು ಕಂಬ ಹಾಕುವಾಗ. ಸ್ವಲ್ಪ ಸೊಪ್ಪು ಸಿಕ್ಕಿತು ಇದು ಇಜಿಂದು ಅಂದ್ರೆ ಪಲಾವ್ ಎಲೆ ಉಂಟಲ್ಲ ಅದು.
ಪಲಾವ್ ಪಲಾವ್ ಮೂರು ಟೈಪ್ ಇದು ಗೋರಂಟೆ ಹೂ. ನಾವು ಗೋರಂಟೆ ಅಂತ ಹೇಳುದು ನೋಡಿ, ಎಂತ ಹೆಸರು ಉಂಟು ನನಗೆ ಹೆಸರು ಗೊತ್ತಿಲ್ಲ.
ಮತ್ತೆ ಹೆಸರು ಬೇರೆ ಉಂಟಲ್ಲ ಎಂತ ಅದು?
ನೋಡಿ ಇದು ಗೋರಂಟೆ ಅಂತ ಹೇಳ್ತೇವೆ. ವೈಟ್ ಮತ್ತೆ ನೇರಳೆ, ಮತ್ತೊಂದು ವೈಟ್, ಮತ್ತೊಂದು ಇದು ಚಂದ ಉಂಟು. ಮೂರು ಅಲ್ಲಿ ರೋಡಲ್ಲಿ ಆಚೆ ಗುಡ್ಡದ ಮೂಲೆಯಲ್ಲಿ ಇತ್ತು ಹೂ ತಂದದ್ದು. ಬೆಳಿಗ್ಗೆ ಬೆಳಿಗ್ಗೆ ನಮಗೆ ಇವತ್ತು ನೀರು ದೋಸೆ, ಅದು ಬಾಳೆ ದಿಂಡು ತೋರಿಸಿ ಅಂತೆ. ಇದು ನೋಡಿ ಬ್ರಷ್ ಅಲ್ಲ, ಈಗ ಹೆಚ್ಚಿನವರು ಕೆಲವರು ಬ್ರಷ್ ಯೂಸ್ ಮಾಡುದಲ್ಲ, ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ ಇದ್ದು ಅದು ಹೀಗೆ ಮಾಡುವಾಗ ಉಂಟಲ್ಲ ಕರಗ್ತದೆ.
ಇದನ್ನು ತೋರಿಸಿ ಅಂತೆ ಬಾಳೆ ದಿಂಡು. ನೋಡಿ ಈ ರೀತಿ ಬಾಳೆ ದಿಂಡೆಲ್ಲ ಅದು ಹೊತ್ತಿನಿಂದ ಈ ರೀತಿಯೇ ಒರೆಸ್ತಿದ್ರು ಇದಕ್ಕೆ ಕಾಲಿಗೆಲ್ಲ.
ನಮ್ಮೆಲ್ಲ ಇದೇ ರೀತಿ ಮಾಡ್ತಿದ್ವಿ. ಇದು ಬಾರದಿಂದ ತರುವುದು, ಹೀಗೆ ಹಚ್ಚುದು.
ಬೆಕ್ಕಿಗಳಿಗೆ
ಇದು ಒಂದೆರಡು ಮೂರು ದಿವಸಕ್ಕೆ ಬರ್ತದೆ.
ಅದು ಇದಕ್ಕೆ ಬೆಕ್ಕಿದೆಲ್ಲ ಊಟ ಎಲ್ಲ ಆಗಿದೆ. ಈಗ ವಾಪಸ್ ದೋಸೆ, ಸೆಕೆಂಡ್ ಟೈಮ್ ದೋಸೆ ಆಗ್ಲಿಕ್ಕೆ ಉಂಟು. ಊಟ ಆದ್ಮೇಲೆ ಬೆಕ್ಕುಗಳಿಗೆಲ್ಲ ದೋಸೆ. ಮತ್ತೆ ಟೀ ಎಲ್ಲ ಕುಡ್ದು ಈಗ ನಾವು ಹೊರಟಿದ್ದೇವೆ. ಅಂದ್ರೆ ನಾವು ಇಲ್ಲಿ ಮಾಣಿ ಸಂತೆ ಗೊತ್ತುಂಟಾ ನಿಮಗೆ? ಕೆಲವರು ಗೊತ್ತಿರ್ಬೋದು. ನಾವು ಫಸ್ಟ್ ಟೈಮ್ ಹೋಗ್ತಿರೋದು ಮಾಣಿ ಸಂತೆಗೆ, ಅಲ್ಲಿಗೆ ಹೋಗುವ ಅಂತೇಳಿ. ಹೇಗೆಲ್ಲ ರೇಟ್ ಇರ್ತದೆ ನೋಡ್ಬೇಕು. ಮತ್ತೆ ನಮಗೆ ಈಗ ಆಚೆ ಹೋಗ್ಲಿಕ್ಕಿತ್ತು. ಹಾಗೆ ಅಲ್ಲಿಂದಲೇ ಹೋಗುವಾಗ ಒಮ್ಮೆ ಸಂತೆಗೆ, ಇವತ್ತು ಸಂತೆ ಅಂತೆ, ನಮಗೆ ಸಹ ಗೊತ್ತಿರ್ಲಿಲ್ಲ. ಫಸ್ಟ್ ಟೈಮ್ ಹೋಗೋದು, ಹೇಗೆಲ್ಲ ರೇಟ್ ಇರ್ತದೆ, ಹೇಗೆ ಸಂತೆ ಇರ್ತದೆ ಅಂತ ನೋಡುವ. ಪುತ್ತೂರು ಸಂತೆಗೆ ಮತ್ತೆ ಕಡಬ ಸಂತೆಗೆಲ್ಲ ಹೋಗಿದ್ದೇವೆ, ಆದ್ರೆ ಮಾಣಿ ಸಂತೆಗೆ ಫಸ್ಟ್ ಟೈಮ್ ಹೋಗೋದು. ಹೇಗೆಲ್ಲ ಉಂಟು ನೋಡಿ ಬರುವ.
ಎಲ್ಲಿ ಸಂತೆ?
ಅಲ್ಲಿಂದ ಹೋಗ್ಲಿಕ್ಕಲ್ಲ.
ಎಲ್ಲಿಂದ? ಇಲ್ಲಿಂದ ಹತ್ತುವ, ಎಲ್ಲಿಗಾದ್ರೂ ಹೋಗಿ ಹತ್ತುವ. ಎಲ್ಲಿಂದ ಹೋಗ್ಲಿಕ್ಕೆ ಗೊತ್ತಿಲ್ಲ.
ಎಲ್ಲ ಬರ್ತಾರೆ ತಕೊಂಡು ನಾವು.
ನಾವು ತಲುಪಿದ್ದೇವೆ, ಹಾಗೆ ಹೋಗುವ. ನಾನು ಚಿಕ್ಕ ಸಂತೆ ಅಂತ ಅನ್ಕೊಂಡೆ ರೋಡ್ ಸೈಡ್. ಇಲ್ಲಿ ನೋಡಿದ್ರೆ ಜನವೇ ಇದ್ದಾರೆ.
20 ರೂಪಾಯಿ.
ಇದೆಂತ?
ಯಾವುದು? ಬದನೆ ಗಿಡ, ಮೆಣಸಿನ ಗಿಡ.
ಮೆಣಸಿನ ಗಿಡವಾ? ಮೆಣಸಿನ ಗಿಡ.
ಮೆಣಸು ಮತ್ತು ಬದನೆ.
ಮೆಣಸು ಯಾವುದು? ಗಾಂಧಾರಿ?
ಗಾಂಧಾರಿ ಅಲ್ಲ.
ಅದಾ?
ಉಂಟು.
ಅದು ತೋಟದಲ್ಲಿ ಸಿಕ್ಕುದು.
ಹೌದು, ತೋಟದಲ್ಲಿ ಮನೆಯಲ್ಲಿ ಉಂಟು. ಅದು ಚಿಕ್ಕದು ಸರಿ ಇಲ್ಲ. ನಾಲ್ಕು ನೆಲ್ಲಿಕಾಯಿ ತಗೊಂಡಿದ್ದೇವೆ. ಎಷ್ಟು ನೆಲ್ಲಿಕಾಯಿ ಇದಕ್ಕೆ?
ಸಾಕದು.
ನಾಲ್ಕು ಸಾಕದು.
ಜಾಸ್ತಿ ಹಾಲಾಗ್ತದೆ.
ಆರೆಂಜಿಗೆ ಎಷ್ಟು?
100 ರೂಪಾಯಿ 1.5 ಕೆಜಿ ತಗೊಳ್ಳಿಕ್ಕೆ.
100 ರೂಪಾಯಿಗೆ ಒಂದೂವರೆ. ಇದು ಚಿಕ್ಕ ಚಿಕ್ಕ ಆರೆಂಜಾ?
ಹಾಂ, ಎಲ್ಲ ಸೀದೆ.
100 ರೂಪಾಯಿಗೆ 1.5 ಕೆಜಿ. ಆ್ಯಪಲಿಗೆ?
ಆ್ಯಪಲ್ ಅದು ಯಾತ್ರೆ ಇಲ್ಲ, ಅದು ಒಳ್ಳೆ ಉಂಟು ಹೆಸರಿ.
ಎಷ್ಟು? 100 ರೂಪಾಯಿ 1.5 ಕೆಜಿ.
ಇರ್ಲಿ ಅಲ್ಲ.
ಅದು ಹಾಲು ಹಾಕ್ಬೇಡಿ, ವಾಪಸ್ ತಂದು ಕೊಡ್ಲಿಕ್ಕೆ ಉಂಟು.
ಆ್ಯಪಲಿಗೆ ಎಷ್ಟು?
ಆ್ಯಪಲ್ಗೆ 130 ಕೆಜಿ.
130?
ಇದಕ್ಕೆ.
ಹಾಂ.
ಅದು 150.
150.
ಅದು ಒಳ್ಳೇದು, ಒಳ್ಳೆ ಸೀದು.
ಇದು ಸಿಹಿಯಾ? ಲಿಂಬೆ ಉಂಟಾ ಮನೆಯಲ್ಲಿ?
ನಿಂಬೆ ಉಂಟು.
ಲಿಂಬೆಗೆ ಎಷ್ಟು?
ತಗೊಳ್ಳಿ, ಅದೆಲ್ಲ ಕೊಡುವ, ಅದು ಕಮ್ಮಿ ರೇಟ್ ಅಲ್ಲ.
ಇಲ್ಲ, ಬೇಡ ಬೇಡ. ರೇಟ್ ಎಷ್ಟು?
ಕಾಲು ಕೆಜಿ 20.
ಕಾಲು ಕೆಜಿ 20. ಇದು ಪಾಲಕ್ ಸೊಪ್ಪಾ? ಆಚೆಯಾ? ಪಾಲಕ್ ಸೊಪ್ಪು ತಗೊಳ್ಳಿಕ್ಕೆ ಉಂಟು. ಇದೆಂತ ಅದು? ಇದೆಂತ? ಇದು ಯಾವ ಸೊಪ್ಪು?
ಬದನೆ ಗಿಡ.
ಬದನೆ ಗಿಡ. ಎಷ್ಟು ಕಟ್ಟಿಗೆ ಮೆಂತ್ಯಕ್ಕೆಲ್ಲ?
20, ಕೊತ್ತಂಬರಿ 10 ರೂಪಾಯಿ.
ಇದೊಂದು ಕಟ್ಟು. ಇದಕ್ಕೆ 20 ರೂಪಾಯಿಯಾ? ಸಾಕಲ್ಲ ಒಂದು ಕಟ್ಟು? ಸಾಕಲ್ಲ ಇದೊಂದು ಕಟ್ಟು. ಪಾಲಕಿಗೆ? ಇದಕ್ಕೆ ಸಹ 20?
50 ರೂಪಾಯಿ ಮೂರು ಆಗ್ತದೆ.
50 ರೂಪಾಯಿಗೆ ಮೂರಾ? ನಾವು ಸೊಪ್ಪನ್ನೆಲ್ಲ ತಗೊಳ್ತಿದ್ದೇವೆ. ಹಾಗೆ ಒಂದೊಂದು ಕಟ್ಟು ಒಂದೊಂದು ಕಟ್ಟು ರೇಟ್ ಎಲ್ಲ ನೋಡಿ ಹಾಗೆ ಸೊಪ್ಪನ್ನೆಲ್ಲ ತಗೊಳ್ತಿದ್ದೇವೆ. ಹಾಗೆ ಇಲ್ಲಿ ಸ್ವಲ್ಪ ಕ್ರೌಡ್ ಇತ್ತು ಈ ಸಂತೆಯಲ್ಲಿ. ಹಾಗೆ ಟೊಮೆಟೊಗೆ ಈಗ ಎಲ್ಲ ಕಡೆ ರೇಟ್ ಜಾಸ್ತಿ, ಎಲ್ರಿಗೂ ಗೊತ್ತಿರ್ಬೋದು. ಇಲ್ಲಿ ಟೊಮೆಟೊಗೆ 30 ರೂಪಾಯಿ, ಕೆಜಿಗೆ 30 ರೂಪಾಯಿ ಇತ್ತು. ಮತ್ತು ಇಲ್ಲೇ ಎರಡು ರೀತಿಯ ರೇಟಲ್ಲಿತ್ತು, 30 ರೂಪಾಯಿಗೆ ಮತ್ತು 40 ರೂಪಾಯಿಗೆ. ಹಾಗೆ ಅದನ್ನು ಹೆಕ್ಕಿ ಹೆಕ್ಕಿ ನೋಡಿ ತಗೊಳ್ಬೇಕು, ಒಳ್ಳೊಳ್ಳೆದು ಸಿಗ್ತದೆ. ನಾವು ಅಮ್ಮ ನೋಡಿಕೊಂಡೆ ಯಾವುದೆಲ್ಲ ಒಳ್ಳೇದುಂಟು ಅಂತ ನೋಡಿಕೊಂಡು ತಗೊಂಡ್ರು. ಟೊಮೆಟೊ ಒಳ್ಳೇದಿತ್ತು ನಾವು ಮನೆಗೆ ಬಂದು ನೋಡಿದ ಮೇಲೆ. ಹಾಗೆ 1 ಕೆಜಿ ಟೊಮೆಟೊ ತಗೊಂಡಿದ್ದೇವೆ.
ತುಂಬ ಕ್ರೌಡ್ ಕೂಡ ಇತ್ತು. ಹಾಗೆ ಇದೊಂದು ಬಿಲ್ಡಿಂಗ್ನ ಒಳಗೆ ಆದ್ರಿಂದ ತಗೊಳ್ಳಿಕ್ಕೆಲ್ಲ ಪರ್ಚೇಸ್ ಮಾಡಲಿಕ್ಕೆಲ್ಲ ಖುಷಿ ಆಗ್ತಿತ್ತು. ಬಿಸಿಲಿಗೆ ಜಾಸ್ತಿ ಬಿಸಿಲೆಲ್ಲ ಇರ್ತಿರ್ಲಿಲ್ಲ. ಹಾಗೆ ನಾವು ನೋಡಿಕೊಂಡು ಹೋಗ್ತಿದ್ದೆವು ಇಲ್ಲಿ ಯಾವುದೆಲ್ಲ ಉಂಟು ಅಂತೇಳಿ. ಫಸ್ಟ್ ಟೈಮ್ ಬಂದದಲ್ಲ, ಹಾಗೆ ಯಾವುದೆಲ್ಲ ಸೇಲಿಗೆ ಉಂಟು ಅಂತೇಳಿ ನೋಡಲಿಕ್ಕೆ ಹೋಗ್ತಾ ಇದ್ದೆವು. ಹಾಗೆ ಇಲ್ಲಿ ಒಣ ಮೀನು ಕೂಡ ಉಂಟು, ಒಣ ಮೀನು ಸೇಲಿಗೆ ಇತ್ತು ಬೇರೆ ಬೇರೆ. ಮತ್ತೆ ಡ್ರೆಸ್, ಪ್ಲಾಸ್ಟಿಕ್ ಐಟಮ್ ಸಂತೆಯಲ್ಲಿ ಎಲ್ಲ ಯಾವುದೆಲ್ಲ ಇರ್ತದೆ ಅದೇ ರೀತಿಯಲ್ಲಿ ಇತ್ತು. ಹಾಗೆ ನಾವು ನೋಡ್ತಾ ಹೋಗ್ತಿದ್ದೆವು ಯಾವುದೆಲ್ಲ ಉಂಟು ಅಂತ ಹೇಳಿ. ನಮಗೆ ಒಂದು ಒಣ ಮೀನು ಬೇಕಿತ್ತು, ಆದ್ರೆ ಇಲ್ಲಿ ಇರಲಿಲ್ಲ, ಹಾಗೆ ನಾವು ತಗೊಳ್ಳಿಲ್ಲ. ಹಾಗೆ ನೋಡಿದ್ಮೇಲೆ ಇಲ್ಲಿ ನಾವು ಇಲ್ಲಿ ಒಣ ಮೀನು ಬಂದಲ್ಲಿ ಎಂಡ್, ಇಲ್ಲಿ ಯಾವುದೇ ಆಚೆ ಸೇಲಿಗೆ ಇರಲಿಲ್ಲ. ದೊಡ್ಡ ಮಾರ್ಕೆಟ್ ಅಂತ ಅಲ್ಲ, ಪುತ್ತೂರಿನಲ್ಲಿ ಆದ್ರೆ ದೊಡ್ಡ ಮಾರ್ಕೆಟ್ ಅಂದ್ರೆ ದೊಡ್ಡ ಗ್ರೌಂಡಲ್ಲೇ ನಡೀತದೆ. ಇಲ್ಲಿ ಒಂದು ಬಿಲ್ಡಿಂಗ್ನಲ್ಲಿ ನಡೀತದೆ. ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು. ಹಾಗೆ ನಾವು ನೋಡಿಕೊಂಡು ಮತ್ತೆ ನಾವೆಲ್ಲ ತಗೊಂಡಾದ್ಮೇಲೆ ಮನೆಗೆ ಬಂದಿದ್ದೇವೆ. ನಮ್ದಾಯ್ತು, ತಕೊಂಡು ಹೋಗ್ತಾ ಇದ್ದೇವೆ, ತಕೊಂಡು ಹೋಗ್ತಾ ಇದ್ದೇವೆ ಸ್ವಲ್ಪ ತರಕಾರಿ ಎಲ್ಲ. ಮತ್ತೆ ಇಲ್ಲಿ ನೆರಳು, ಅದೊಂದು ಖುಷಿ. ಇಲ್ಲಿ ಪರ್ಚೇಸ್ ಮಾಡ್ಲಿಕ್ಕೆ ಇಲ್ಲಿ ಫುಲ್ ನೆರಳು, ಅದೊಂದು ಖುಷಿ ಆಗ್ತದೆ ಇಲ್ಲಿ. ಈಗ ಹೋಗಿ ಬಂದದಷ್ಟೇ. ನಾವು ಕೆಲವೊಂದು ಸೊಪ್ಪೆಲ್ಲ ತಂದೆವು. ಪುತ್ತೂರು ಮಾರ್ಕೆಟ್ ಸಂತೆ ಮತ್ತೆ ಅಲ್ಲಿ ಸಂತೆ ಸೇಮ್ ಅಂತ ಅನಿಸ್ತದೆ. ಅಲ್ಲಿ
ಸ್ವಲ್ಪ ರೇಟ್ ಜಾಸ್ತಿ ಅಂತ ಅನಿಸ್ತದೆ.
ಎಲ್ಲಿ?
ಸೊಪ್ಪಿಗೆ.
ಸೊಪ್ಪಿಗೆ, ಪುತ್ತೂರಲ್ಲಿ 15 ರೂಪಾಯಿ, ಇಲ್ಲಿ 20 ರೂಪಾಯಿ ಒಂದೊಂದು ಕಟ್ಟಿಗೆ.
ಅಲ್ಲಿ ಸೊಪ್ಪಿಗೆ. ಈಗ ಜಾಸ್ತಿ ಇದೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ ಈಗ ಜಾಸ್ತಿ. ಮತ್ತೆ ಟೊಮೆಟೊ ಎಲ್ಲ ಕಡಿಮೆ ಇತ್ತು, 30 ರೂಪಾಯಿ. ಮತ್ತೆ ಇದು ಮಾನಿ ಸಂತೆಯಲ್ಲಿ ನೆರಳು ಫುಲ್, ಅಂದ್ರೆ ಅದು ಹಾಲ್ನ ರೀತಿಯಲ್ಲಿ ಉಂಟು, ಅದ್ರೊಳಗೆ ಎಲ್ಲ ಸೇಲ್ ಇರುದು, ನೆರಳು ತಗೊಳ್ಳಿಕ್ಕೆ ಖುಷಿ ಆಗ್ತದೆ. ಪುತ್ತೂರಲ್ಲಿ ಸ್ವಲ್ಪ ನೆರಳು, ಸ್ವಲ್ಪ ಬಿಸಿಲು, ಅಂದ್ರೆ ಟೆಂಟ್ ಹಾಕೊಂಡಿರ್ತಾರೆ. ಪುತ್ತೂರಿದ್ದು ದೊಡ್ಡದು, ದೊಡ್ಡ ಗ್ರೌಂಡ್. ಮತ್ತೆ ಕಡಬ ಸಂತೆಯಲ್ಲಿ ರೋಡ್ ಸೈಡ್.
ಅಲ್ಲಿ ಬಿಸಿಲಲ್ಲಿ ಸಾಯ್ತಾರೆ.
ಅಲ್ಲಿ ಇಲ್ಲಿ ಚಂದ ಇತ್ತು ನಂಗೆ ಇವತ್ತು ಹೋದಲ್ಲಿ.
ನೆರಳು ಅಲ್ಲಿ ಬಿಲ್ಡಿಂಗ್ ಇದೆ ಅಲ್ಲ.
ಬಿಲ್ಡಿಂಗ್ ನ ಒಳಗೆ ಅದು. ಹಾಗೆ ಫಸ್ಟ್ ಟೈಮ್ ಹೋದದ್ದು ಖುಷಿ ಆಯ್ತು. ಹಾಗೆ ನಾವು ಕೆಲವೊಂದು ತಂದಿದ್ದೇವೆ, ಜಾಸ್ತಿ ತರ್ಲಿಲ್ಲ. ನೀವು ಎಂತದ ಅದೊಂದು ಮೀನು ಮೀನ್ ತರ್ಲಿಲ್ಲ ಅಂತ ಹೇಳಿ.
ಮೀನ್ ತರ್ಲಿಲ್ಲ.
ಅದು ನಿನ್ನೆದು ಮೀನುಂಟು, ಅದನ್ನು ತೆಗ್ದಿಟ್ಟಿದೆ, ಅದಕ್ಕೆ ಹಾಕ್ಬೇಕು ಮತ್ತೆ ಬೆಕ್ಕಿಗೆ. ಹಾಗೆ ನಿಮಗೆ ತೋರಿಸ್ತೇವೆ ನಾವು, ಜಾಸ್ತಿ ಅಂತ ತರ್ಲಿಲ್ಲ, ನೋಡುವ, ತೋರಿಸ್ತೇನೆ.
ಎಂತ?
ಮೀನು ಹಾಕ್ಲಿಕ್ಕೆ.
ಮೀನು ತರ್ಲಿಲ್ಲ, ನಿನ್ನೆದುಂಟು, ಅದನ್ನೇ ಹಾಕಿ ಬಿಡುವ, ಮತ್ತೆ ಎಂತ ಮಾಡುದು?
ಮತ್ತೆ ನೋಡಿ ಇಷ್ಟು ತಂದಿದ್ದೇವೆ. ಇದು ಇದು ಬೇಳೆ ಅಲ್ಲ, ಬೇಳೆ ಅಲ್ಲ, ಎಂತದದು?
ಕಡಲೆ, ಕಡಲೆ ಇಲ್ಲಿ ಉಂಟು, ನೀರಲ್ಲಿ ಹಾಕ್ಲಿಲ್ಲ.
ನೀರಲ್ಲಿ ಹಾಕ್ಲಿಲ್ಲ, ಅದಕ್ಕೆ ಕಡಲೆ.
ಮತ್ತೆ ಅಲ್ಲಿ ಉಂಟಲ್ಲ, ಅವ್ರಿಗೆ ಸ್ವಲ್ಪ ವ್ಯಾಪಾರ ಆಗಲಿ ಅಂತ ತಗೊಂಡು.
ಮತ್ತೆ ಟೊಮೆಟೊಗೆ 30 ರೂಪಾಯಿ ಕೆಜಿಗೆ. ಒಳ್ಳೆದು.
ಈಗ ರೇಟ್ ಜಾಸ್ತಿ ಉಂಟು, ಆದ್ರೂ ಕೂಡ ಒಂದು ಕಡೆ ಒಂದು 30 ಇತ್ತು, ಅದರಿಂದ ಎಕ್ಕಿ ತಂದದ್ದು ನಾನು.
ತಂದದ್ದು. ಮತ್ತೆ ಸೊಪ್ಪು, ಕೊತ್ತಂಬರಿ ಸೊಪ್ಪು 10 ರೂಪಾಯಿ. ಮತ್ತೆ ಇದಕ್ಕೆ?
ಇದು ಫ್ರೀ, ಇದು ಫ್ರೀ.
ಯಾಕೆ ಕೊಟ್ಟದ್ದು?
ಅದು ಇಷ್ಟು ತಗೊಂಡು ಫ್ರೀ ಕೊಟ್ಟದ್ದು, ಚಿಲ್ಲರೆ ಇಲ್ಲ ಅಲ್ಲ ಅಂತ ಅಲ್ಲ.
ಚಿಲ್ಲರೆ. ಹಾ, ಫ್ರೀಯಾ? ಮತ್ತೆ ಇದು ಪಾಲಕ್ ಸೊಪ್ಪು ಎಲ್ಲ ಕಟ್ಟಿಗೆ. ಎಂತ ಬಂದಿದೆ? ಹುಬ್ಬೆ ಆಗ್ತಾ ಉಂಟು ನಾಯಿ. 20 ರೂಪಾಯಿ, 20 ರೂಪಾಯಿ.
ಬಂದು ನೋಡ್ತೇನೆ ನಾನು.
ಮತ್ತೆಲ್ಲ ಇದು ಸಬ್ಸಿಗೆ ಸ್ವಲ್ಪ, ಮೆಂತ್ಯ ಸ್ವಲ್ಪ, ಒಂದೊಂದು. ಮೂರು ಕಟ್ಟಿಗೆ 50. ಯಾವುದಕ್ಕೆ ಅದು? ಹಾ, ಮತ್ತೆ ಇದು ನೆಲ್ಲಿಕಾಯಿ. ನಾವು ನಾಲ್ಕೇ ತಂದದ್ದು, ಅವರು ಎಕ್ಸ್ಟ್ರಾ ಹಾಕಿದ್ರು. ಅಂದ್ರೆ ಎಷ್ಟು ಅವರದ್ದು ಲೆಕ್ಕ ಇರ್ತದಲ್ಲ, ಇಷ್ಟು ರೂಪಾಯಿಗೆ ಇಷ್ಟು ಅಂತೇಳಿ. ಮತ್ತೆ ಹಾಕಿದ್ರು. ಇಷ್ಟು ತಂದೆವು. ನಮ್ಗೆ ಇಷ್ಟು ಕಟ್ಟಿಗೆ ಟೋಟಲ್ 100 ರೂಪಾಯಿ ತಕೊಂಡ್ರು. ನಿಜವಾಗಿ 120 ಆಗ್ತದಲ್ಲ?
120 ಆಗ್ತದೆ.
120 ಆಗ್ತದೆ.
ಇದು ಬಿಟ್ಟು.
100 ರೂಪಾಯಿ ತಕೊಂಡ್ರು.
ಮತ್ತೆ ಇದೆಲ್ಲ ಬೇರೆ ಕಡೆಯಿಂದ.
ಇದು ಬೇರೆ ಕಡೆಯಿಂದ. ಆರೆಂಜಿಗೆ 1.5 ಕೆಜಿಗೆ 100 ರೂಪಾಯಿ. ಸಿಹಿ ಉಂಟಂತೆ.
ಫ್ರೀ ಉಂಟು.
30 ರೂಪಾಯಿ.
ಮತ್ತೆ ಒಳ್ಳೆ ಉಂಟು. ಮತ್ತೆ ಈಗ 60 ರೂಪಾಯಿ ಅಲ್ಲ ಕೆಜಿಗೆ ಈಗ ಅಲ್ಲ?
ಇವರೇ ಹಾ, ಹೌದು.
ಅಲ್ಲಿ ಒಂದು ಕಡೆ 30 ರೂಪಾಯಿ ಇತ್ತು.
30 ರೂಪಾಯಿ. ಇವರೇ ಹೆಕ್ಕಿ ತೆಗ್ದದ್ದು ಚಂದ ಚಂದದ್ದು. ಒಂದೊಂದು ಹಾಳಿತ್ತು ಅದ್ರಲ್ಲಿ.
ಕೆಲವೊಂದು ಹಾಳಿತ್ತು.
ಇವರೇ ಹೆಕ್ಕಿ ತೆಗ್ದದ್ದು.
ಒಂದು ಎಷ್ಟು ಕೊಟ್ಟದ್ದು ಅದು ಊರಿನ, ಇದು ಊರಿದ್ದು.
ಊರಿದ?
ನಾಟಿದ್ದು.
ಹಾ.
ಇದು ಆವತ್ತೊಮ್ಮೆ ಹಾ, ಅದು ನಾಟಿದಂತೆ ಇದು.
ಕೊತ್ತಂಬರಿ ಸೊಪ್ಪು. ಹೂವೆಲ್ಲ ಆಗಿದೆ.
ಇದು ಹೈಬ್ರಿಡ್.
ಹೈಬ್ರಿಡಾ? ಹಾ ಹಾ, ನೋಡಿ ಈ ರೀತಿ ಚಿಕ್ಕದು ಎರಡು ಸಹ ಮಿಕ್ಸ್ ಉಂಟು ಮಾತ್ರ. ಎಂತದ್ದು ಇದರಲ್ಲಿ ಎಲ್ಲ ಪುದೀನ ಎಲ್ಲ ಮಿಕ್ಸ್ ಮಾಡಿದ್ರೆ. ನೀವು ಸಹ ನೋಡಿದ್ರಲ್ಲ ಹೇಗಿತ್ತು ಸಂತೆಯಲ್ಲಿ. ನಂಗೆ ಬೇರೆ ಬೇರೆ ಸಂತೆಗೆ ಹೋಗ್ಬೇಕು. ನಾನು ಹೆಚ್ಚಾಗಿ ಹೋಗುದು ಪುತ್ತೂರು, ಕಡಬ, ಅಲ್ಲಿಗೆ ಮಾತ್ರ ಹೋಗುದು.
ಸರಿ ಹೋಗ್ಲಿಲ್ಲ.
ಕಡಬಕ್ಕೆ ಒಂದ್ಸಲ ಎರಡು ಸಲ ಏನೋ ಹೋಗಿದ್ದೇವೆ ಅಷ್ಟೇ. ಪುತ್ತೂರಿಗೆ ಜಾಸ್ತಿ ಹೋಗ್ತಾ ಇರ್ತೇವೆ. ಇನ್ನು ಬೇರೆ ಬೇರೆ ಸಂತೆಗೆ ನಂಗೆ ಗೊತ್ತಿಲ್ಲ ಯಾವ ದಿನ ಸಂತೆ ಯಾವ ದಿನ ಎಲ್ಲ ಇರ್ತದೆ ಒಂದೊಂದು ಊರಲ್ಲಿ ಅಂತ ಹೇಳಿ. ಎಲ್ಲದಕ್ಕೆ ಒಂದೊಂದ್ಸಲ ಹೋಗಿ ನೋಡ್ಬೇಕು ಹೇಗೆ ಹೇಗೆ ಇರ್ತದೆ ಅಂತ ಹೇಳಿ, ನಮಗೆ ಗೊತ್ತಿಲ್ಲ. ಹಾಗೆ ಇನ್ನು ಬೇರೆ ಇದ್ರೆ ನೋಡ್ಬೇಕು, ಯಾವಾಗಾದ್ರೂ ಒಂದಿನ ಟೈಮ್ ಇರುವಾಗ ಹೋಗ್ಬೇಕು. ಎಲ್ಲಿಗಾದ್ರೂ ಆಚೆ ಹೋಗ್ಲಿಕ್ಕಿದ್ರೆ ಅದೇ ದಿನ ಆದ್ರೆ ಹೋಗಿ ಬರ್ಬೇಕು.
ಖುಷಿ ಇಲ್ಲ.
ನಿಮಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.